ವ್ಯಾಟಿಕನ್ ಸಿಟಿಯ ಸೇಂಟ್ ಪೀಟರ್ ಸ್ಕ್ವೇರ್ನಲ್ಲಿ ಜನರು ಪೋಪ್ ಫ್ರಾನ್ಸಿಸ್ ಅವರಿಗೆ ಶನಿವಾರ ಅಂತಿಮ ವಿದಾಯ ಹೇಳಿದರು. ಜಗತ್ತಿನ ಬಹಳಷ್ಟು ದೊಡ್ಡ ನಾಯಕರು, ಅಧಿಕಾರಿಗಳು, ರಾಷ್ಟ್ರಗಳ ಅಧ್ಯಕ್ಷರು, ಧರ್ಮಗುರುಗಳು ಪೋಪ್ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ರು. ಈ ನಡುವೆ ವ್ಯಾಟಿಕನ್ ಸಿಟಿಯಲ್ಲೇ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಉಕ್ರೇನ್ ಅಧ್ಯಕ್ಷ ವೊಲೊಡಿಮಿರ್ ಝೆಲೆನ್ಸ್ಕಿ ನಡುವೆ ಗೋಪ್ಯ ಮಾತುಕತೆ ನಡೆಯಿತು. ರಷ್ಯಾ ಮತ್ತು ಉಕ್ರೇನ್ ನಡುವಿನ ಯುದ್ಧ ಸಂಘರ್ಷಕ್ಕೆ ಫುಲ್ ಸ್ಟಾಪ್ ಇಟ್ಟು ಎರಡೂ ದೇಶಗಳಲ್ಲಿ ಶಾಂತಿ ಸ್ಥಾಪನೆ ಮಾಡೋಕೆ ಡೊನಾಲ್ಡ್ ಟ್ರಂಪ್ ಹಲವು ತಿಂಗಳಿಂದ ನಿರಂತರವಾಗಿ ಪ್ರಯತ್ನ ನಡೆಸುತ್ತಿದ್ದಾರೆ. ಅಮೆರಿಕದ ಉನ್ನತ ಅಧಿಕಾರಿಗಳನ್ನ ಸೌದಿ ಅರೇಬಿಯಾ ಹಾಗೂ ಫ್ರಾನ್ಸ್ಗೆ ಕಳಿಸಿ ಕದನ ವಿರಾಮ ಅಥವಾ ಶಾಂತಿ ಒಪ್ಪಂದದ ಕರಡು ಸಿದ್ಧಪಡಿಸುವ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಉಕ್ರೇನ್ ಮತ್ತು ರಷ್ಯಾದ ನಾಯಕರೊಂದಿಗೆ ಹಲವು ಸುತ್ತಿನ ಮಾತುಕತೆಗಳನ್ನ ಸಂಧಾನಕಾರನಾಗಿ ಅಮೆರಿಕ ಮಾಡಿದೆ. ಒಂದ್ ಕಡೆ ಮಾತುಕತೆ ನಡೀತಿದ್ರೆ ಮತ್ತೊಂದು ಕಡೆ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಉಕ್ರೇನ್ ಮೇಲೆ ದಾಳಿ ಮುಂದುವರಿಸಿದ್ದಾರೆ. ಎರಡೂ ರಾಷ್ಟ್ರಗಳು ಕ್ಷಿಪಣಿ ಹಾಗೂ ಡ್ರೋನ್ ದಾಳಿಗಳ ಕಾದಾಟ ನಡೆಸ್ತಿವೆ. ಶಾಂತಿಯ ಮಾತುಕತೆಯಿಂದ ಅಮೆರಿಕ ಔಟ್, ರಷ್ಯಾ ಉಕ್ರೇನ್ ನಡುವೆ ಸಂಧಾನಕ್ಕೆ ಬ್ರೇಕ್. ರೋಮ್ನಲ್ಲಿ ಪೋಪ್ ಫ್ರಾನ್ಸಿಸ್ ಅವರಿಗೆ ಅಂತಿಮ ನಮನ ಸಲ್ಲಿಕೆಯಾಗ್ತಿದ್ದ ಸಮಯದಲ್ಲಿ ಟ್ರಂಪ್ ಮತ್ತು ಝೆಲೆನ್ಸ್ಕಿ ನಡುವೆ ಮಾತುಕತೆ ನಡೆಯಿತು. ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಇಬ್ಬರನ್ನು ಮಾತನಾಡಿಸಿ ಮುಂದಿನ ಕೆಲಸಗಳಿಗೆ ಅವರು ಮುಂದುವರೆದಿದ್ದನ್ನ ವಿಡಿಯೋದಲ್ಲಿ ನೋಡಬಹುದು. ಕುರ್ಚಿಗಳನ್ನು ಹಾಕೊಂಡು ಕುಳಿತ ಇಬ್ಬರು ನಾಯಕರು ಸುಮಾರು 15 ನಿಮಿಷ ದೇಶದ ಪರಿಸ್ಥಿತಿ ಹಾಗೂ ಶಾಂತಿ ಒಪ್ಪಂದದ ಬಗ್ಗೆ ಚರ್ಚೆ ಮಾಡಿದ್ರು. ಅಂದಹಾಗೆ ಇತ್ತೀಚೆಗಷ್ಟೇ ಟ್ರಂಪ್ ಕ್ರಿಮಿಯಾ ಪ್ರದೇಶವನ್ನ ರಷ್ಯಾಗೆ ಬಿಟ್ಟುಕೊಟ್ಟು ಶಾಂತಿ ಮಾತುಕತೆಗೆ ಮುಂದಾಗುವಂತೆ ಝೆಲೆನ್ಸ್ಕಿಗೆ ಸಲಹೆ ಮಾಡಿದರು. ಗುರುವಾರವಷ್ಟೇ ರಷ್ಯಾದ ಕ್ಷಿಪಣಿಗಳು ಉಕ್ರೇನ್ನ ರಾಜಧಾನಿ ಕೀವ್ ಮೇಲೆ ದೊಡ್ಡ ದಾಳಿ ನಡೆಸಿದವು. ಸುಮ್ಮಿ ಸೇರಿದಂತೆ ಹಲವು ನಗರಗಳಲ್ಲಿ ಜನಸಾಮಾನ್ಯರ ಮೇಲೆ ಕ್ಷಿಪಣಿಗಳು ಅಟ್ಟಹಾಸ ಮಾಡಿದ್ವು. ಹತ್ತಾರು ಕಟ್ಟಡಗಳು ಉರುಳು ಬಿದ್ದಿದ್ವು. ಈ ದಾಳಿಯಲ್ಲಿ ಕನಿಷ್ಠ 12 ಮಂದಿ ಸಾವಿಗೀಡಾಗಿದ್ರು ಹಾಗೂ 87 ಮಂದಿ ಗಾಯಗೊಂಡಿದ್ರು. ಕಳೆದ ವರ್ಷ ಆಗಸ್ಟ್ನಲ್ಲಿ ಉಕ್ರೇನ್ ಆಕ್ರಮಿಸಿಕೊಂಡಿದ್ದ ಕರ್ಸ್ಕ್ ಪ್ರದೇಶವನ್ನ ಪೂರ್ತಿಯಾಗಿ ನಿಯಂತ್ರಣಕ್ಕೆ ಪಡೆದಿರೋದಾಗಿ ಪುಟಿನ್ ಹೇಳಿಕೊಂಡಿದ್ದಾರೆ. ಆದರೆ ನಾಗರಿಕರ ಮೇಲೆ ರಷ್ಯಾ ಕ್ಷಿಪಣಿ ದಾಳಿ ಮಾಡ್ತಿರೋದನ್ನ ಟ್ರಂಪ್ ಖಂಡಿಸಿದ್ದಾರೆ.
ಪುಟಿನ್ ರಷ್ಯಾ ಮತ್ತು ಉಕ್ರೇನ್ ಸಂಘರ್ಷಕ್ಕೆ ಶಾಶ್ವತ ಪರಿಹಾರವನ್ನ ಕೇಳ್ತಿದ್ದಾರೆ. ಒಮ್ಮೆ ಒಪ್ಪಂದ ಮಾಡಿಕೊಂಡು ಯುದ್ಧಕ್ಕೆ ವಿರಾಮ ಕೊಟ್ಟು ಮತ್ತೆ ಅದನ್ನು ಮುಂದುವರಿಸೋ ಇಚ್ಛೆ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಉಕ್ರೇನ್ ರಷ್ಯಾ ಪದೇ ಪದೇ ದಾಳಿ ನಡೆಸೋದಿಲ್ಲ ಅನ್ನೋದ್ರ ಬಗ್ಗೆ ಖಾತ್ರಿ ಬೇಕು ಅಂತಿದೆ. ಯುದ್ಧದಿಂದ ತತ್ತರಿಸಿರುವ ಉಕ್ರೇನ್ ಕದನ ವಿರಾಮಕ್ಕೆ ಕಾಯ್ತಾ ಇದೆ. ಆದರೆ ಅಮೆರಿಕ ನಡೆಸ್ತಿರುವ ಶಾಂತಿ ಒಪ್ಪಂದದ ಮಾತುಕತೆಗಳು ಝೆಲೆನ್ಸ್ಕಿ ಮತ್ತು ಪುಟಿನ್ರನ್ನ ಒಟ್ಟಿಗೆ ಸೇರಿಸೋಕೆ ಸಾಧ್ಯವಾಗಿಲ್ಲ. ಇಬ್ರು ಜೊತೆಯಾಗಿ ಮಾತುಕತೆ ನಡೆಸುವಂತೆ ಮಾಡುವ ಪ್ರಯತ್ನಗಳು ಫಲ ಕೊಟ್ಟಿಲ್ಲ. ಅದೇ ಕಾರಣದಿಂದಲೇ ಟ್ರಂಪ್ ಈ ಮಧ್ಯಸ್ಥಿಕೆಯಿಂದ ಹಿಂದೆ ಸರಿಯುವ ಮಾತುಗಳನ್ನ ಆಡ್ತಿದ್ದಾರೆ. ಬಹುಶಃ ಪುಟಿನ್ಗೆ ಯುದ್ಧ ನಿಲ್ಲಿಸುವ ಮನಸ್ಸಿಲ್ಲ. ರಷ್ಯಾದ ಮೇಲೆ ಹೇರಿರುವ ನಿರ್ಬಂಧಗಳನ್ನ ತೆಗೆಸಿಕೊಳ್ಳೋಕೆ ನನ್ನೊಂದಿಗೆ ಸಮಾಧಾನದ ಮಾತುಗಳನ್ನ ಆಡ್ತಿರಬಹುದು ಅನ್ನೋ ಅನುಮಾನಗಳನ್ನ ವ್ಯಕ್ತಪಡಿಸಿದ್ದಾರೆ. ಈ ಬೆಳವಣಿಗೆಗಳ ನಡುವೆ ಝೆಲೆನ್ಸ್ಕಿ ಜೊತೆಗಿನ ಟ್ರಂಪ್ ಮೀಟಿಂಗ್ ಕುತೂಹಲ ಕೆರಳಿಸಿದೆ. ಝೆಲೆನ್ಸ್ಕಿ ಮತ್ತು ಶ್ವೇತಭವನವು ಈ ಮಾತುಕತೆಯನ್ನ ಐತಿಹಾಸಿಕ, ಬಹಳ ಒಳ್ಳೆಯ ಚರ್ಚೆಯಾಗಿದೆ ಅಂತ ಹೇಳಿಕೊಂಡಿದೆ. ಫೆಬ್ರವರಿಯಲ್ಲಿ ಶ್ವೇತಭವನಕ್ಕೆ ಝೆಲೆನ್ಸ್ಕಿ ಭೇಟಿ ಕೊಟ್ಟಾಗ ಟ್ರಂಪ್ ಮತ್ತು ಉಪಾಧ್ಯಕ್ಷ ವ್ಯಾನ್ಸ್ ಅವರನ್ನ ಹಿಗ್ಗಾಮುಗ್ಗ ಜಡಿಸಿ ತರಾಟೆಗೆ ತೆಗೆದುಕೊಂಡಿದ್ರು. ಅಮೆರಿಕ ಹೇಳದಂತೆ ಕೇಳಬೇಕು ಅನ್ನೋ ಹಾಗೆ ಒತ್ತಡ ಹಾಕಿದ್ರು. ಅಪಮಾನ ಮಾಡಿ ಝೆಲೆನ್ಸ್ಕಿಯನ್ನ ಕಳಿಸಿಕೊಟ್ಟಿದ್ರು. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ಶಾಂತಿಯಿಂದಲೇ ಟ್ರಂಪ್ ಝೆಲೆನ್ಸ್ಕಿಯ ಮಾತುಗಳನ್ನ ಆಲಿಸಿದ್ದಾರೆ. ಆದರೆ ಶಾಂತಿ ಒಪ್ಪಂದದ ಕತೆ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ.